ಕೆ ಪಿ ಎಸ್ ಸಿ ಮಹಾಭ್ರಷ್ಟರ ಮಹಾಕೂಟ ಕೆ ಪಿ ಎಸ್ ಸಿ ಇನ್ನೂ ಹೆಚ್ಚೆತ್ಕೊಳ್ಳಿಲ್ಲ ಅದು ಹೆಚ್ಚೆತ್ಕೊಳ್ಳುವಂಥ ಕೆಲಸವನ್ನು ಕರ್ನಾಟಕ ಸರ್ಕಾರ ಮಾಡಬೇಕಾಗಿತ್ತು ಯಾವ ಎಪ್ಪತ್ತಾರು ಸಾವಿರ ಮಕ್ಕಳು ಕನ್ನಡದ ಕನ್ನಡದ ಮಾಧ್ಯಮದಲ್ಲಿ ಹೋದಂಥ ಮಕ್ಕಳು ಕನ್ನಡದಲ್ಲಿ ಪರೀಕ್ಷೆ ಬರೆದಂಥ ಮಕ್ಕಳು ಇವತ್ತು ಅವರ ದುಃಖ ದುಮಾನಿಗಳನ್ನು ಕೇಳಲಿಕ್ಕೆ ಕೆ ಪಿ ಸಿ ಕೈಲೂ ಆಗಲಿಲ್ಲ ರಾಜ್ಯ ಸರ್ಕಾರ ಕೈಲೋ ಆಗಲಿಲ್ಲ ಅಂದಾಗ ಇದನ್ನ ಹಾಕಿ ಸಹಿಸ್ಕೊಂಡು ಕುತ್ಕೋಬೇಕು ಯಾವುದೇ ಕಾರಣಕ್ಕೂ ಸಹಿಸ್ಕೊಂಡು ಕುತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ನಾವು ರಾಜ್ಯ ಸರ್ಕಾರಕ್ಕೆ ಇವತ್ತಾದರೂ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸ ವಿಧಾನಸೌಧ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡ್ತಾರ ಅಂತ ಹೇಳಿ ನಾನು ಇವತ್ತು ಗಮನಿಸ್ತಾ ಇದ್ದೀನಿ ಅದಕ್ಕಾಗಿ ಇವತ್ತು ನಾವು ಹವೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಫ್ರೀಡಂ ಪಾರ್ಕ್ನಲ್ಲಿ ಮಾಡ್ತಾ ಇದ್ದೀವಿ ನಮ್ಮ ಹೋರಾಟ ಸಂವಿಧಾನಬದ್ಧವಾದಂಥ ಕಾನೂನಿನ ಚೌಕಟ್ಟಲ್ಲಿ ನಡಿಬೇಕು ಅನ್ನೋದು ನನ್ನ ಮೂಲ ಉದ್ದೇಶ ಕಾನೂನಿನ ಚೌಕಟ್ಟದಲ್ಲಿ ನಿಮ್ಮ ಹೋರಾಟಕ್ಕೆ ಬೆಲೆ ಇಲ್ಲ ಅನ್ನೋದಾದರೆ ಈ ಹೋರಾಟ ಬೇರೆ ಸ್ವರೂಪವನ್ನು ಪಡ್ಕೊಳ್ಳೋಕ್ಕಿಂತ ಮುಂಚೆ ರಾಜ್ಯ ಸರ್ಕಾರ ಹೆಚ್ಚು ಎಚ್ಚೆತ್ತುಕೊಂಡು ಯಾವ ಕೆ ಪಿ ಎಸ್ ಸಿ ಮಹಾನ್ ಭ್ರಷ್ಟರ ಕೂಟ ಈ ಕನ್ನಡದ ನಾಡಿನ ನೆಲದ ಕನ್ನಡದ ಮಾಧ್ಯಮದ ಮಕ್ಕಳಿಗೆ ಏನು ಅನ್ಯಾಯ ಮಾಡಿದೆಯಲ್ಲ ಅದನ್ನು ಸರಿಪಡಿಸ್ಬೇಕು ಸರಿಪಡಿಸದೇ ಹೋದ್ರೆ ನೀವು ಸರಿ ಮಾಡದೆ ಹೋದ್ರೆ ಜನ ಬುಗಿಲ್ ಹೇಳ್ತಾರೆ ಇಡೀ ರಾಜ್ಯದಲ್ಲಿ ಜನ ಬುಗಿಲ್ ಹೆದ್ರೆ ಯಾರು ಅದನ್ನು ತಡಿಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ರಾಜ್ಯ ಸರ್ಕಾರ ಶ್ರೀಸಾಮಾನ್ಯರು ಬುಗಿಲ್ ಹೇಳೋದಕ್ಕಿಂತ ಮುಂಚೆ ತಾವು ಎಚ್ಚೆತ್ಕೊಂಡು ಆ ಮಕ್ಕಳಿಗೆ ನ್ಯಾಯ ಕೊಡಬೇಕು ಅನ್ನುವ ಅಕ್ವೊತ್ತಾಯವನ್ನು ಮಾಡಲಿಕ್ಕೋಸ್ಕರ ಅವೋರಾತ್ರಿ ಧರಣಿಯನ್ನು ವಿದ್ಯಾರ್ಥಿಗಳು ಮತ್ತೆ ಕರವೇ ಸಾರಥ್ಯದಲ್ಲಿ ಇವತ್ತು ನಡೀತಾ ಇದೆ ನಾನು ಮೊನ್ನೆ ಹೈಕೋರ್ಟ್ ನ್ಯಾಯಾಧೀಶರು ಹೇಳಿದಂಥ ಮಾತನ್ನು ಗಮನಿಸ್ದೆ ಹೈಕೋರ್ಟ್ ನ್ಯಾಯಾಧೀಶ ಹೇಳ್ತಾ ಇದ್ದರು ಇಷ್ಟೊಂದು ಭ್ರಷ್ಟಾಚಾರ ಆದರೆ ಇಷ್ಟೊಂದು ಅನ್ಯಾಯ ಇನ್ ದೇಶದಲ್ಲಿ ನಡೆಯೋದಾದರೆ ಈ ನೆಲದ ಮಕ್ಕಳು ಇಂಥ ಭ್ರಷ್ಟರ ಮಧ್ಯದಲ್ಲಿ ಬದುಕಕ್ಕೆ ಆಗದೆ ಆರರಿಂದ ಏಳು ಲಕ್ಷ ಜನ ಈ ದೇಶ ಬಿಟ್ಟು ಬೇರೆ ದೇಶಗಳಿಗೆ ಹೋಗ್ತಾ ಇದ್ದಾರೆ ಈ ನೆಲದ ಯುವಕರು ಅನ್ನೋ ಮಾತನ್ನ ಮಾನ್ಯ ಹೈಕೋರ್ಟ್ ನ್ಯಾಯಾಧೀಶರು ಹೇಳ್ತಾ ಇದ್ರು ಕನಿಷ್ಠ ನೂರಕ್ಕ ನೂರಷ್ಟು ನ್ಯಾಯ ಕೊಡದೆ ಹೋದ್ರು ಐವತ್ತಾದ್ರೂ ಪರ್ಸೆಂಟ್ ಐವತ್ತಾದ್ರೂ ನ್ಯಾಯ ಆ ಮಕ್ಕಳಿಗೆ ಕೊಡ್ಬೋದಾಯ್ತಲ್ಲ ಅನ್ಯಾಯ ಮಾಡಿದ್ರಲ್ಲ ಅಂತ ಹೇಳಿ ಈ ನೆಲದಲ್ಲಿ ದೊಡ್ಡ ಕ್ರಾಂತಿ ಆಗೋದ್ಕಿಂತ ಮುಂಚೆ ಕೆ ಪಿ ಎಸ್ ಸಿ ಸರಿ ಆಗ್ಬೇಕು ಆ ಮಕ್ಕಳಿಗೆ ನ್ಯಾಯ ಸಿಗ್ಬೇಕು ಅನ್ನೋ ಮಾತನ್ನ ಹೈಕೋರ್ಟ್ ನ್ಯಾಯಾಧೀಶರು ಹೇಳ್ತಿದ್ರು